ಅನಂತಾನಂದ ದೇವೇಶ ಅನಂತ ಫಲದಾಯಕ.
ಅಣ್ಣ ನಮಸ್ತೆ.
ನಮಸ್ತೆ.
ಈಕ್ಲ ಪುದರಣ್ಣ?
ಎನ್ನ ಪುದರ್ ದುರ್ಗಾಪ್ರಸಾದ ಕೆರ್ಮಣ್ಣಾಯ ಪಂಡತೆ. ಮುಕ್ಕಳು ಗಿರೀಶ ಬಾರಿತಾಯ ಪಾರಾಳ ಪಂಡತೆ. ಮೂಳು ಕ್ಷೇತ್ರದ ಅಕ್ಕಳು ಹಸರಣ್ಯದೆ. ಏನು ಈ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿ ಆತೊಳ್ಳೆ. ಅನಂತ ಪದ್ಮನಾಭ ಕ್ಷೇತ್ರ ಅನಂತೋಡಿ ಬೆಳಾಲು ಪಣದ belthangady ತಾಲೂಕು ಬರ್ಪಣ ಈ ಕ್ಷೇತ್ರ. ಈ ಕ್ಷೇತ್ರದ ಮಹಾತ್ಮೆ ಪನೋಡು ಅನ್ನಂಡ ಇದು ಪಾಳ್ಗುಳ್ನಂಚಿನ ದೇವಸ್ಥಾನ. ಪಾಳ್ಗುಳ್ನಂಚಿನ ದೇವಸ್ಥಾನ ನಮ್ಮ ಊರುದಕ್ಕಳು ಪೂರ ಸಹಕಾರ ಈ ಒಂಜಿ ಕ್ಷೇತ್ರನ ಜೀರ್ಣೋದ್ಧಾರ ಅಂತ ಒಂದು ಕ್ಷೇತ್ರನ ಜೀರ್ಣೋದ್ಧಾರ ಅನ್ಪಣಗಿನ ಹೊರತು ಕನಕ ಈ ಕ್ಷೇತ್ರ dharmasthala ಕ್ಕೆ ಒಳಪಟ್ಟಣ ಅನ್ಪಂಗಿನ ವಿಚಾರ ನಮಗೆ ಗೊತ್ತು ಸೋಜಿನ. ಅಂಚ ಪೂಜ್ಯ ಕಾವಂದರೇನು ಭೇಟಿ ಆವಂತು ಅಕಣ ಈ ಕ್ಷೇತ್ರ ಬೆಳಗದು ಬರ್ತದೆ. ಮುಲ್ಪ ಜಾದಕ್ಕೆ ನಂಡ ನಮಕ್ ಛಿದ್ರ ಛಿದ್ರವಾದಿತ್ತನಂಚಿನ ಮೂರ್ತಿಗಳು ಪೂರ ನಮಕ್ ಸುಯರಗ ಸಿಕ್ಕನ. ಅಂಚ ವಿಷ್ಣು ದೇವಸ್ಥಾನ ಪಂಪಿನವು 1903ನೇ ಇಸವಿದ ದಾಖಲೆನ ಸೂನಗಲ ಐಟ ನಮಕ್ ಗೊತ್ತಾತ್ ಬರ್ತದೆ. ನಮ್ಮ ಅಷ್ಟಮಂಗಲ ಪ್ರಶ್ನೆ ನಿವೃತ್ತಿ ರಾಶಿ ಜಿಪಣಗಿನ ಪೊರ್ತುಗು ನೋಂಪುದಾನಿ ನೋಂಪುದ ದುಮ್ಮೆನಾನಿ. ಅಂಚ ಆ ಪೋರ್ತುಗು ಕೃಷ್ಣ ಸರ್ಪೆ ನಮಕ್ ಪ್ರಶ್ನೆ ಬರ್ಪಣಂಜಿನ ಪೊರ್ತು ಕನಕ ಪ್ರಶ್ನೆ ನಿವೃತ್ತಿ ರಾಶಿ ಪಂಪಣಂಜಿನ ಪೊರ್ತು ಕನಕ ರತ್ನಂಜಿನ ಪೊರ್ತು ಕನಕ ಈ ಕ್ಷೇತ್ರಕ್ಕೆ ಅನಂತ ಪದ್ಮನಾಭ ಅನ್ಪಂಜಿನ ಪುದರಿಪ್ಪಡೆ ಜಯ ಪಣ್ಣಗ ಅಳಿತು ಪೋನಂಜಿನ ದೇವಸ್ಥಾನ ಪುರ ಜೀರ್ಣೋದ್ಧಾರ ಅಂಪಣಂಜಿನ ಪೊರ್ತು ಕನಕ ಹೊಸ ನಾಮಕರಣ ಅಂಪು ಅಂತ ಲೆಕ್ಕ ಆಯ್ತು. ಅವ್ರಿಗೆ ಅನಂತ ಪದ್ಮನಾಭ ಪಂಪಂಜಿನ ರೀತಿಯಾದ ಆರಾಧನೆ ಅಂತಂದ್ರು. ಮುಲ್ಪದ ದೇವರನ್ನು ಸುಯರಂದಂಡ ಸಿರ್ತುಡು ಪದ್ಮ ಪದ್ಮಡೆ ಅಂತ ನಂಗಿನ ವಿಷ್ಣು ದೇವರು ತರೆತ ಮಿತ್ತಿತ್ತು ನಂಚಿನ ಹುಚ್ಚು ಪಣತೆ. ಮುಲ್ಪದ ಮಹಾಸಂಕಲ್ಪ ಜಾತಕ್ಕೆ ಏರಾಂಡ ಭಕ್ತ ಮಹಾಶರಣ ಕಣ ಅಭೀಷ್ಟಳು ಈಡೋರು ಅಂದಂಡ ಮುಲ್ಪ ಎರಡು ಕದಳಿದ ಗೊನೆನ ಅರ್ಪಣೆ ಅಂಪು ಬೇರೆ, ಅಂಚನೆ ಪೇರ ಪಾಯಸನ ಅರ್ಪಣೆ ಅಂಪು. ಒಂದು ಕ್ಷೇತ್ರದ ವೈವಿಷ್ಟತೆ. ಈ ಕ್ಷೇತ್ರ ನಾನಾ ರೀತಿಯ ಭಕ್ತಳು ಭಕ್ತ ಜನಗಳು ಬರ್ತದೆ. ಅಕಣ ಇಷ್ಟಾರ್ಥಗಳೇನು ಪೂರ ಆಕಳು ಈಡೇರಿಸೋ ಒಂದು ಪೋಂತುಳ್ಳೇರು. ಆಯ್ತಾರ ಮುಲ್ಪ ಕ್ಷೇತ್ರ ದಿನದ ದಿನ 5 ವರ್ಷದ ಪಿರಪ ಜೀರ್ಣೋದ್ಧಾರ ಅನ್ನ ಈತ ಜೀರ್ಣೋದ್ಧಾರ ಆತ ಈತ ವಿಶೇಷತೆ ಪಡೆಯುವಂದ ಈ ಕ್ಷೇತ್ರದ ಅನಂತ ಪದ್ಮನಾಭ ದೇವರೇ ಸಾಕ್ಷಿ.